ಶುಭೋದಯ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ ಕೂಡ. ನಾನಿವತ್ತು ಏನು ಕಿಚ್ಚ ಸರ್ದು ಒಂದು ಸಾಂಗನ್ನು ಹಾಡ್ತಾ ಇದ್ದೀನಿ. ಈ ಒಂದು ಹಾಡನ್ನು ರಿಕ್ವೆಸ್ಟೆಡ್ ಮಾಡಿದ್ದು ನಮ್ಮ ರಾಣಿ ಅಮ್ಮ. ಅವರಿಗೋಸ್ಕರ ನಾನು ಈ ಸಾಂಗನ್ನು ಹಾಡ್ತಾ ಇದ್ದೀನಿ. ಎಂಜಾಯ್ ಮಾಡಿ. Thank you for watching. ಮನಸ್ಸಿಂದ ಯಾರೂನು ಕೆಟ್ಟೋರಲ್ಲ, ಮನಸ್ಸಿಂದ ಯಾರೂನು ಕೆಟ್ಟೋರಲ್ಲ. ಒಂದು ಮಾತು ಬತ್ತಾದೆ, ಒಂದು ಮಾತು ಹೋಯ್ತಾದೆ, ನುಂಗ್ಕೊಂಡು ನಡೆಯೋನೆ ಮನುಜ ತಾನೇ. ಇದ್ದಿದ್ದು ಇರ್ತಾದೆ, ಹೋಗಿದ್ದು ಹೋಯ್ತಾದೆ, ಮನುಷ್ಯತ್ವ ಮರೆತೋದ್ರೆ ತಪ್ಪು ಶ್ಯಾನೆ. ಅನ್ಸರ್ಸ್ಕೊಂಡು ಹೋದ್ರೆ ಎಲ್ಲ ಮಕ್ಳಾಟನೆ. ಮನ್ಸಿಂದ ಯಾರೂನು ಕೆಟ್ಟೋರಲ್ಲ, ಮನ್ಸಿಂದ ಯಾರೂನು ಕೆಟ್ಟೋರಲ್ಲ. ಕಷ್ಟ ಸುಖ ಎರಡು ಮನುಷ್ಯಂಗೆ ಬರದೆ ಏನು, ಇಟ್ಟದ್ದು ಇರೋ ಮಟ್ ಮರಕ್ಕೆ ಬರ್ತದ ಏನು. ನೋವು ನಲಿವು ಪಟ್ಟು ಮೈಯ ಮೆರೆತು ನಿಂತ್ರೆ ಕಾಲ ಒಂದು ಹೆಜ್ಜೆನ ತಪ್ತದ. ಕೇಳಾರ ಕೇಳಿ, ಬಿಟ್ಟಾರ ಬೇಡಿ, ಬದುಕೊಂದು ಬಳಪ ಪ್ರೀತಿನೇ ತೀಡಿ. ಗಳಿಸ್ಕೊಂಡು ಹೋಗೋದು ಸಂಬಂಧವೇ, ಗಳಿಸ್ಕೊಂಡು ಹೋಗಕ್ಕಾಗೋದು ಸಂಬಂಧನೇ. ಅನ್ಸರ್ಸ್ಕೊಂಡು ಹೋಗು ಎಲ್ಲ ಕ್ಷಣಗಣನೆ. ಮನ್ಸಿಂದ ಯಾರೂನು ಕೆಟ್ಟೋರಲ್ಲ, ಮನ್ಸಿಂದ ಯಾರೂನು ಕೆಟ್ಟೋರಲ್ಲ. ಒಂದು ಮಾತು ಬತ್ತಾದೆ, ಒಂದು ಮಾತು ಹೋಯ್ತಾದೆ, ನುಂಗ್ಕೊಂಡು ನಡೆಯೋನೆ ಮನುಜ ತಾನೇ. ಇದ್ದಿದ್ದು ಇರ್ತಾದೆ, ಹೋಗಿದ್ದು ಹೋಯ್ತಾದೆ, ಮನುಷ್ಯತ್ವ ಮರೆತೋದ್ರೆ ತಪ್ಪು ಶಾನೆ. ಅನ್ನಿಸ್ಕೊಂಡು ಹೋದ್ರೆ ಎಲ್ಲ ಮಕ್ಕಳಾಟಾನೆ. ಮನಸ್ಸಿಂದ ಯಾರೂನು ಕೆಟ್ಟೋರಲ್ಲ, ಮನಸ್ಸಿಂದ ಯಾರೂನು ಕೆಟ್ಟೋರಲ್ಲ. Thank you for watching. Love you all. Bye bye. Have a nice day, great day. ಶುಭೋದಯ. Thank you.